ಲೇ ಪಾಪ, ಇವತ್ತು ಸ್ಕೂಲಿಗೆ ಹೋಗ್ಲಿಲ್ಲ ಅಂದ್ರೆ ನೋಡಿ ನಿನ್ನ ಹೆಂಗೆ ಹೊಡಿತೇನೆ ಅಂತಂದು. ಹಾಂ, ಹಬ್ಬ ಆತು ಎಲ್ಲ ಆತು, ಹಬ್ಬ ಆದ್ಮೇಲೆ ಒಂದು ದಿವಸ ಶನಿವಾರ ಬಿಡ ಹೋಗ್ಲಿ ತಗ ಅಂತಂದು ಸುಮ್ಮನಾದೆ. ಮಧ್ಯಾಹ್ನ ತನಕ ಇರ್ತೈತಿ ಸಾಲಿ ಅಂತಂದು ಇವತ್ತು ನಾ ಹೋಗಂಗಿಲ್ಲ ಅಂತಂದು ರಾಡಿ ತೆಗ್ಯಾಕತ್ತೀನ. ಸೀದಾ ಸ್ಕೂಲ್ಗೆ ಹೋದಿ ಸರಿ ನೀನು ಬ್ಯಾಗ್ ತಗೊಂಡು.
ಅಮ್ಮ ಇವತ್ತು ಒಂದೇ ದಿವಸ ಬಿಡಿಸು, ನಾಳೆಯಿಂದ ನೋಡ್ಬೇಕಂದ್ರೆ ಕರೆಕ್ಟಾಗಿ ಹೋಗ್ತಾನೆ. ಅಜ್ಜಿ ಎಲ್ಲ ಐತಿ?
ನಾಳೆ ಗೀಳೆ ಅನ್ನಂಗಿಲ್ಲ ಪಾಪ, ಕರೆಕ್ಟಾಗಿ ಸ್ಕೂಲ್ಗೆ ಹೋಗೋದು ಕಲಿ. ಅಜ್ಜಿ ಹೊಲಕ್ಕೆ ಹೋಗೈತಿ, ಅವ್ರಿಗೆ ಕಾಳ ಕೇಳಾಕ ಬಂದೈತಲ್ಲ, ಕಿತ್ಕೊಂಡು ಮಾರ್ಕೊಂಡು ಬರ್ತಾನೆ ಅಂತಂದು ಹೊಲಕ್ಕೆ ಹೋಗೈತಿ. ನೀ ಸ್ಕೂಲ್ಗೆ ಹೋಗು.
ಹೈ ಅಜ್ಜಿ ಅವರೆಕಾಳು ಕಿತ್ಕೊಂಬರಕ್ ಹೋಗೈತೆ. ಯಮ್ಮ ಅಜ್ಜಿ ಜೊತೆಗೆ ನಾನು ಹೋಗಿ ಮಾರ್ಕೊಂಬರ್ತಾನ. ಮನೆಗೆ ಬಂದು ಹೋಗತ್ತದಲ್ಲ ಅಜ್ಜಿ?
ಹಾಂ, ಮನೆಗೆ ಬಂದು ಹೋಗತಿ ಅಂದ್ರೆ ನೀನು ಸಾಲಿಗೆ ಹೋಗ್ಬಾರ್ದು ತಗೋ ಹಂಗಾರ. ಒಂದಿಷ್ಟು ಅವ್ರಿಗೆ ಕಾಳು ಹೊಲ್ದಾಗ ಏನೇನು ಬೆಳಿತೀವಲ್ಲ ಎಲ್ಲ ಮಾರ್ಕೊಂಬರಕ್ಕೆ ಮನ್ಯಾಗಿರುವಂತೆ ಅಂತ ನೀನು. ಹಾಂ
ಯಮ್ಮ ಇವತ್ತು ಒಂದು ದಿವ್ಸ ಬಿಡಸ. ಇಪ್ಪತ್ತು ನಿಜವಾಗ್ಲೂ ನೀನು ನೋಡ್ಬೇಕಂದ್ರೆ ನಾಳೆಯಿಂದ ಒಂದಿನ ಬಿಡಂಗಿಲ್ಲ ನಾನು. ಎಲ್ಲ ಹೋಮ್ವರ್ಕ್ ಮಾಡ್ಕೊಂತಾನೆ, ಒಂದ್ ದಿವ್ಸ ಸಾಲಿ ಬಿಡಂಗಿಲ್ಲ. ನೀ ಯಾವ್ದು ಅಜ್ಜಿ ಊರಿಗೆ ಹೋಗ್ತಾನೆ ಅಂದ್ರೆ ನೀನು ಒಬ್ಬಾಕೆ ಹೋಗ ಬೇಕಂದ್ರೆ, ನಾನಂದ್ರೆ ಇಲ್ಲಿ ಹೋಗಿ ಬರಂಗಿಲ್ಲ ಆತಾ?
ಲೇ ಪಾಪಣ್ಣ, ಯಾಕೋ ಗಲಾಟೆ ಮಾಡಕತ್ತೀಯ? ಸ್ಕೂಲ್ಗೆ ಹೋಗು ಸುಮ್ಮನೆ.
ಹೈ ಅಜ್ಜಿ ಬಂದೆ, ಅವ್ರಿಗೆ ಕಾಳು ಎಷ್ಟು ಹಾಕೊಂಡು ನನಗೊಂದಿಷ್ಟು ಕುಚ್ಚು ಕೊಡ್ತೈತೆ ಅಮ್ಮ, ಮನೆಗಿಟ್ಟ ಹೋಗಜ್ಜಿ, ಅಷ್ಟು ಮಾರ್ಕೊಂಬರ್ಬೇಡ.
ಕುಚ್ ಕೊಡ್ತತಿ, ಮನ್ಯಾಗ ಇಡ್ತಾನೆ, ಮತ್ತು ಹೋಗು ಸ್ಕೂಲಿಗೆ. ಹಾಂ, ಹೋಗಿ ಬಂದು ಸಂಜೆ ಮುಂದೆ ತಿನ್ನುವಂತೆ ಅಂತ ಹೋಗಪ್ಪ, ಸಾಲಿ ಬಿಡಬಾರ್ದು. ಏನ ಜಾಣ ಆಗೋದು ಯಾವಾಗ ನೀನು ನಿಮ್ಮಪ್ಪನಂಗೆ? ಅತ್ತಿ ಈಗ ಬಂದ್ರೆ ಮಾರ್ಕೊಂಡ ಬರ್ತೀರಾ ಮತ್ತು ಹೆಂಗೆ ಒಳ ಬರ್ರಿ, ಮತ್ತು ಚಾಗಿ ಕುಡಿದು ನಾಷ್ಟ ಮಾಡ್ಕೊಂಡು ಹೋಗುವಂತ್ರಂತೆ. ಇಲ್ಲ ಹೇಳವ ಬ್ಯಾಡ, ಹೋಗಿ ಮಾರ್ಕೊಂಡು ಬಂದ್ಬಿಡ್ತಾನಂತ. ಹೊಲದಾಗ ನಿಮ್ಮ ಮಾವಗ ಕಟ್ಟಿದ್ದೆಲ್ಲ ಬುತ್ತಿ ಗಂಟ್ನಾಗ ಉಪ್ಪಿಟ್ಟು ಜಾಸ್ತಿನೇ ಇತ್ತು, ಮತ್ತು ಅವ್ರಿಗೆ ಕಾಳದ್ನ ಹರಿದ್ನೆ, ಇನ್ನೂ ಟೈಮ್ ಇತ್ತಲ್ಲ, ಮತ್ತು ಹೋಗಿ ಒಂದಿಟ್ಟು ಉಪ್ಪಿಟ್ಟಿತ್ತು ನಿಮ್ಮ ಮಾವು ತಿಂದು ಉಳ್ದದ್ದು ಅಲ್ಲೇ ತಿನ್ಕೊಂಬಂದಂತ ತಗೋ, ಏನು ನಾಷ್ಟ ಏನು ಬೇಡ, ಚಾನು ಬಂದು ಕುಡಿತಾನಂತ ವೀಸ್ ಮಾಡ್ಕೊಂಬಂದ್ಬಿಡ್ತಾನೆ. ಎಲ್ಲರೂ ಅಡುಗೆ ಮಾಡೋರು ಇರ್ತಾರೆ ಈಗ, ಒಳ್ಳೆ ಪಲ್ಯ ಗಿಲ್ಲೆ ಮಾಡೋಕೆ ಸಾರು ಮಾಡೋಕೆ ಇದು ತಾಜಾ ಅದಾವಲ್ಲ, ಹೋಗಿ ಮಾರ್ಕೊಂಬಂದ್ಬಿಟ್ಟೆ ಅಂದ್ರೆ ಸ್ವಚ್ಛ ಆಗ್ಬಿಡ್ತಾವು. ಸಂಜೆ ಮುಂದೆ ಈಗ ಹರಿದ್ರವಾದ್ರೆ ಸ ದೌಡು ಖಾಲಿ ಆಕ್ಕವು, ಮತ್ತು ಸಂಜೆ ಮುಂದಕ್ಕಾದ್ರೆ ಒಂದು ಸ್ವಲ್ಪ ತಿರಂಕವು, ಹೋಗಿ ದೌಡ್ ಮಾಡ್ಕೊಂಬರ್ತಾನೆ. ಇದನ್ನು ಕೊಡವ ತಕ್ಕಡಿ. ಹೌದ್ರಿ, ತೊಗೊಂಬರ್ತಾನೆ ನಿಂದ್ರಿ.
ಅಜ್ಜಿ ಅಜ್ಜಿ ಅಮ್ಮಗೆ ಹೇಳಜ್ಜಿ, ಅಮ್ಮ ಹೊಳಗೆ ಹೋಗೈತಿ, ನಾನು ಇವತ್ತೊಂದು ದಿವ್ಸ ಸಾಲಿ ಬಿಡ್ತಾನೆ, ನಿನ್ ಜೊತೆ ಬರ್ತಾನೆ ಅಜ್ಜಿ.
ಲೇ ಪಾಪಣ್ಣ, ಹಿಂಗೆಲ್ಲ ಕಾಡಬಾರ್ದಪ್ಪ. ಹ್ಞೂ, ಓದ್ಬೇಕು ಅಷ್ಟು ಹಾಕೊಂಡು ಸಾಲಿದ ಪೀಜಿ ಕಟ್ಟಿ ನಿಮ್ಮಪ್ಪ ಓದಿಸ್ತಾನ ಅಂದ್ರೆ ಒಲ್ಲೆ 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 ಅಂತಿದಿ ನೋಡಿ, ಯಾವಾಗರ ನೋಡು ವಾರಕ್ಕೊಮ್ಮೆಟ ನಾ ಸಾಲಿಗೆ ಒಲ್ಲೆ ಅಂತಿದಿ. ಹೊಲಕ್ಕೆ ಮನೆಗೆ ಅಡ್ಡಾಡೋದು ಮುಂದಿದ್ದದ್ದು ಐತಪ್ಪ, ಚಂದಾಗಿ ಓದೋದು ಕಲಿಬೇಕು. ಅತ್ತಿ ತಗೊಳ್ರಿ, ಇದು ಧೂಳಾಗಿತ್ತು, ಒಂದಿಟ್ಟು ಸ್ವಚ್ಛಾಗಿ ಕೊಡ್ಕೊಂಡು ಒರೆಸ್ಕೊಂಬಂದಾನಿ, ಭಾಳ ದಿವಸ ಆಗಿತ್ತಲ್ಲ ಎತ್ತಿಟ್ಟು. ಈಗ ಬುಟ್ಟಿ ಹೊತ್ಕೊಂಡಿರಿ, ಅದ್ರಾಗ ಇದನ್ನ ಹಿಡ್ಕೊಳಕ ಸರಿ ಆಗಂಗಿಲ್ಲ.
ಅದಕ್ಕೆ ನಮ್ಮ ಹೇಳಿದ್ ನಾನು ಅಲ್ಲೇ ಅಂತಂದೆ, ಅಜ್ಜಿ ಜೊತೆಗೆ ಈ ತಕ್ಕಡಿಗಲ್ಲಿ ಹಿಡ್ಕಂತಾನೆ, ಅಜ್ಜಿ ಬುಟ್ಟಿ ಹೊತ್ಕೊಂತೈತೆ, ಇಬ್ರು ಹೋಗಿ ದೌಡ್ ಮಾಡ್ಕೊಂಡ್ ಬಂದ್ಬಿಡ್ತವೆ ಅಮ್ಮ.
ಯವ್ವ ಜ್ಯೋತಿ, ಏನು ಅನ್ಕೋಬೇಡವ, ಇವತ್ತೊಂದು ದಿವ್ಸ ಕಳ್ಸತ್ತ ಹೋಗ್ಲಿ, ಆಗ್ಲೆಲ್ಲ ಅಂದ ಅಂತತಿ, ಏನು ದೌಡಕತ್ತವ. ಹಾಂ, ಬಂದ್ಮೇಲೆ ಬೇಕಂದ್ರೆ ಹೋದಾಗ ಕುಂದ್ರಸುವಂತೆ ಅಂತ.
ಏನಾರ ಒಂದು ಹೇಳಿ ಸಾಲಿ ಬಿಡಕ್ಕೆ ಒಂದು ದಾರಿ ಹುಡುಕ್ತಿದ್ದಿ ನೋಡು, ತಗ ಇದನ್ನ. ಹಾಂ, ಅವ್ರು ಇವ್ರು ಸಿಕ್ಕರೆ ಅಲ್ಲಿ ಇಲ್ಲಿ ಹೋಗಂಗಿಲ್ಲ. ಅಜ್ಜಿ ಜೊತೆ ಹೆಂಗೆ ಹೋಗಿರ್ತಿ ಹಂಗೆ ವಾಪಸ್ ಬರ್ಬೇಕು.
ನಾನು ಎಲ್ಲೂ ಹೋಗಲ್ಲಮ್ಮ, ನಾನು ಎಲ್ಲೆಲ್ಲೂ ಹೋಗಂಗಿಲ್ಲ ನೋಡು. ಸೀದಾ ಅಜ್ಜಿ ಜೊತೆ ಹಂಗೋಕ ನಂಗೆ ವಾಪಸ್ ಬರ್ತಾನೆ. ಹ್ಞೂ ಅಜ್ಜಿ ಹೋಗೋಣ ನಡಿ.
ಹ್ಞೂ ನಾವು ಬರ್ತಾವೆ ತಗೊಳವ. ಹಾಂ, ಅವ್ರಿಕಾಳು ಮನ್ಯಾಗ ಸದವ. ನಾನು ನಿನ್ನೆ ನಿಮ್ಮ ಮಾವ ಹರ್ಕೊಂಬಂದವು, ಸಾರು ಮಾಡಿಬಿಡು ಒಂದಿಟ್ಟು ಪಲ್ಯ ಮಾಡಿ. ಅದಾವ ತಗೋರಿ, ಮನೆಗೇನು ಬ್ಯಾಡ ಈಗ. ಆಯ್ತು ತಗೊಳವ, ಹೋಗಿ ಮಾರ್ಕೊಂಬಂದ್ಬಿಡ್ತಾನಂತ. ಮಧ್ಯಾಹ್ನಕ್ಕೆ ಮುದ್ದೆ ಮಾಡಿ ಮತ್ತು ಸ್ವಲ್ಪ ಸಾರು ಮಾಡಿಬಿಡು. ಇಲ್ಲಕ್ರ ಅವ್ರಿಕಾಳು ಸಾರಾರ ಏನಾರ ಒಂದು ಮಾಡುವ. ಹೊಟ್ಟೆ ಭಾಳ ಹಸಿತೈತಿ, ಬರತ್ಲೆ ಮಧ್ಯಾಹ್ನ ಆಗ್ಬಿಡ್ತೈತಿ. ಹ್ಞೂ ಕಾಯ್ಕೊಂತ ಕುಂದ್ರಬೇಡ, ಉಂಡರ ಉಣ್ಣು, ಮುದ್ದೆ ಮಾಡಿಡು. ಬೇಕಂದ್ರೆ ಬಂದು ನಾನು ಮಂಜೆ ಉಣ್ತೇವೆ. ಹ್ಞೂ ಆಯ್ತು ರೀ ಐತಿ. ಇಲ್ಲೇ ಪಾಪ, ಲಗು ಲಗು ಬಾಯಿಂದ.
ಅವ್ರಿಕಾಳವ ಅವ್ರಿಕಾಳು, ತಾಜಾ ತಾಜಾ ಅವ್ರಿಕಾಳು.
ಈ ಕೂಗಾಕ ಏನು ಕಮ್ಮಿ ಇಲ್ಲ ನಡಿ ನೀನು, ಕಾಯಿಪಲ್ಯ ಮಾರ್ಕೊಂತಾನೆ ಇರುವಂತೆ ಅಂತ. ಅವ್ರಿಕಾಳಕ್ಕಾರ ಅವ್ರಿಕಾಳು ರೀ, ಯಾರಿಗೆ ಬೇಕು ಬರ್ರಿ ಅವ್ರಿಕಾಳು. ಅವ್ರಿಕಾಳು ಅವ್ರಿಕಾಳು ಲೇ ಲಲಿತಾ, ಲತಾ, ಅವ್ರಿಕಾಳು ಬಂದಾವ ನೋಡ್ರಿ, ಹೊಲ್ದಾಗಿಂದ ಈಗ ಹರ್ಕೊಂಬಂದಾನಿ. ಹಾಂ, ತಾಜಾ ಅದಾವು, ಬರ್ರಿ ತಗೋ ಬರ್ರಿ ಅವ್ರಿಕಾಳು ಅವ್ರಿಕಾಳು. ಹಾಂ ಬನ್ನಿ ಸಾವಿತ್ರಕ್ಕ. ಹೆಂಗೆ ಅವ್ರಿಕಾಳು? ಚಲೋ ಅದಾವು ನೋಡಕ್ಕೆ. ಈಗ ಕರ್ಕೊಂಬಂದೇನು, ಹೊಲ್ದಾಗ ಹಾಕಿದ್ರೇನು ನೀವು? ಹ್ಞೂನ ಲತಾ, ನೋಡಿದ್ದಿಲ್ಲ, ಹೊಲ್ದಾಗ ಹಾಕಿದ್ವವ ನಾವು. ಒಂದು ಪಟ್ಟಿ ಹಾಕಿದ್ದೆ ನಾನು, ಇರಲಿ ಮನೆಗೆ ಬರ್ತಾವು, ಉಳಿದ್ರ ಮಾರಾಕ್ ಬರ್ತಾವು, ನಡಿತೈತಿ ಅಂತಂದು. ಹಂಗಾಗಿ ಚಲೋ ಅದಾವ ನೋಡು, ತಾಜಾ ಅದಾವು. ಈಗ ಜವಾರಿವು ಅವ್ರಿಕಾಳು ಹಂಗ ಪಲ್ಯ ಮಾಡಿದ್ರೆ ಹಂಗ ಹಂಗ ಎಂಥ ರುಚಿ ಆಕದ ಗೊತ್ತೇನು. ಪಲ್ಯ ಒಂದು ತಟಕ್ ಮಸಾಲೆ ಹಾಕಿ ಮಾಡಿಬಿಟ್ರೆ ತಗೋ, ಅರವತ್ತು ರೂಪಾಯಿ ಕೆ ಜಿ ನೋಡು. ಯವ್ವ ಸಾವಿತ್ರಕ್ಕ, ಏನು ರೇಟ್ ಹೇಳ್ತೀಯವ್ವ ನೀನು? ಅರವತ್ತು ರೂಪಾಯಿ ಕೆ ಜಿ ಅಂತೆಲ್ಲ, ಐವತ್ತು ರೂಪಾಯಿ ಕೆ ಜಿ ಮಾಡು, ಒಂದು ಕೆ ಜಿ ಕೊಡೆಯವ್ವ. ಇವ ಒಣೆನಾರ ಕೀರಿ ಇಲ್ಲ ಅನ್ನೋಕ್ಕಾಗಂಗಿಲ್ಲ. ಇಳಿಸ್ಬಾ ಪುಟ್ಟಿ ಕೆಳಗ, ಒಂದು ಕೆ ಜಿ ತಗೋ. ಪಾಪ ಇದನ್ನ ತಕ್ಕಡಿ ಕಲ್ಲಿಡಪ್ಪ, ತೂಗಿರ ತೂಗನ. ಯಾಕ ಮಂಜ ಸಾಲಿಗೆ ಹೋಗಿಲ್ಲೇನ ಇವತ್ತು? ನಿಮ್ಮ ಅಜ್ಜಿ ಜೋಡಿ ಕುತ್ಕೊಂಡು ಅವ್ರಿಗೆ ಕಾಳು ಮಾರ್ಕೊಂತ ಅಡ್ಡಾಡಕತ್ತೀಯೇನ? ಸಾಲಿಗೆ ಹೋಗಕ್ಕಾಗ್ಲಿಲ್ಲ ನಿನಗೆ?
ಇಲ್ಲ ಆಂಟಿ, ಇವತ್ತು ರಜಾ ಮಾಡೇನಿ.
ನೋಡ ಲತಾ, ಎಷ್ಟು ಬೇಕು? ಒಂದು ಕೆ ಜಿ ಸಾಕಾ?
ಅಜ್ಜಿ ತಗ ಇದನ್ನ.
ನೋಡುವ, ಒಂದು ಕೆ ಜಿ ಹಚ್ಚೇನಿ, ಸಾಕ ಒಂದು ಕೆ ಜಿ? ಇನ್ನೊಂದು ಕೆ ಜಿ ತೊಗೊಂತೀಯ? ಇಲ್ಲ ಬ್ಯಾಡ ತಗೋ ಸಾವಿತ್ರಕ್ಕ, ಮತ್ತೆ ಬರ್ತೀಯಲ್ಲ ಅವ ತೊಗೊಂತಾನಂತ. ಇವತ್ತಿನ ಪೂರ್ತಿಯಕ್ಕ ಸಾಕು, ಹುಡ್ರು ಪಲ್ಯ ಪಲ್ಯ ಅಂತವ ಪಲ್ಯನ ಮಾಡಿಬಿಡ್ತಾನಂತ ತಗ, ಊಟನೇ ಸುಲುದು. ಹ್ಞೂ ನೋಡು, ಒಂದು ಕೆ ಜಿ ಹಚ್ಚೇನಿ, ಸ್ವಲ್ಪ ಜಾಸ್ತಿನ ಅದ ನೋಡು. ಹಾಂ ತಗೋ, ಇಪ್ಪ ಐವತ್ತು ರೂಪಾಯಿ ಮಾಡೇನಿ ನೋಡುವ. ಮತ್ತು ಏನು ಹೊಣ್ಯಾಗ ಎಲ್ಲರೂ ಕೇಳ್ತಾರಲ್ಲ, ಮತ್ತು ಹಂಗಾಗಿ ಹರ್ಕೊಂಬಂದ್ಬಿಟ್ಟೆ ನಾನು. ಹಬ್ಬನ ಆಗಿತ್ತಲ್ಲ. ಯಾಕೆ ಆಕಾಶ ಬುಟ್ಟಿ ತೆಗ್ದೇ ಇಲ್ಲ ನೀವು? ಇಲ್ಲಕ್ಕ, ತೆಗಿಲ್ಲ ಇಲ್ಲ, ತೆಗಿಬೇಕ. ನಮ್ಮ ಮನೆಯವ್ರಿಗೆ ಹೇಳೇನಿ, ಉಣಿವೆ ಆದ್ಮೇಲೆ ತೆಗೆದ್ರಾತು ಅಂತ ಅಂದ್ರೆ ಹಂಗಾಗಿ ತೆಗಿಲಿಲ್ಲಕ್ಕ. ಹ್ಞೂ ಇಲ್ಲೇ ಇರಲಿ ಬಿಡಕ್ಕ, ನಾ ಪುಟ್ಟಿ ತೊಗೊಂಬಂದು ತಗೊಂಡು ಹೋಗ್ತೇನೆ. ಲೇ ಪಾಪ, ತಗ ಇದನ್ನ ತಕಡಿ. ಬಾ, ಚಾ ಕುಡ್ದು ಹೋಗಂತಂತ ಸಾವಿತ್ರಕ್ಕ. ಹಂಗ ಹೋಗಿದಿ ನೋಡುವ, ನಿಮ್ಮ ಮನೆ ಅಂತೇಳಿ ಬಂದ್ವಿ ಅಂದ್ರೆ ಬಿಡಂಗ ಇಲ್ಲ ಚಾ ಕುಡ್ಸೋ ತನಕನು. ಬಾ, ಚಾ ಕುಡ್ದು ಹೋಗಂತಂತ. ಈಗ ಮಾಡೇನಿ ಚಾ ನೀನು. ಇಲ್ಲ ಬೇಡ, ಎಲ್ಲರೂ ಈಗ ಅಡುಗೆ ಮಾಡೋರು ಇರ್ತಾರಲ್ಲ, ಒಂದಿಟ್ಟು ಮಾರ್ಕೊಂಡು ಹೋದ್ರಾತು ಅಂತಂದು ಹಂಗ ಬಂದ್ ನೋಡಿ ನಾನು. ಇಲ್ಲಿ ತಗೋ ಮತ್ತೆ ಬರ್ತಾನಂತ ಹೊಕ್ಕಾನಿ. ಹ್ಞೂ ಆಯ್ತಕ್ಕ, ಸರಿ.
ಅವ್ರಿಕಾಳವ ಅವ್ರಿಕಾಳು, ತಾಜಾ ತಾಜಾ ಅವ್ರಿಕಾಳು.
ಅವ್ರಿಕಾಳವ ಅವ್ರಿಕಾಳು ಅವ್ರಿಕಾಳವ ಅವ್ರಿಕಾಳು ಲೇ ಲಲಿತಾ, ಸುರೇಖಾ, ಸುಮತಿ, ರೂಪಾ, ಅವ್ರಿಕಾಳು ಬಂದವ ನೋಡ್ರಿ ಅವ್ರಿಕಾಳು.
ಅಜ್ಜಿ ಆ ಕಡೆ ಹೋಗ್ಲಿಲ್ಲದ್ದು ಚಲೋ ಆತು ಗೊತ್ತೇನ? ನಮ್ಮ ಟೀಚರ್ ಮನೆ ಇತ್ತಲ್ಲಿ, ಅವ್ರ ಮೇಡಮ್ ನೋಡಿದ್ರು ಅಂದ್ರೆ ನನಗೆ ಇವತ್ತು ಹೊಡೆದ ಬಿಡ್ತಿದ್ರು ಗೊತ್ತೇನ? ಶಾಲೆ ಬರ್ಲಿಲ್ದಂಗ ನಿಮ್ಮ ಅಜ್ಜಿ ಕೂಡ ಇದನ್ನ ಮಾಡಕತ್ತೀಯ ಅಂತಂದು ಅದಕ್ಕೆ ಇತ್ಲ ಬಾರಜ್ಜಿ ಹೋಗೋಣ ಅಂದದ್ ನಾನು.
ಹ್ಞೂ ನಿಂದು ಇದು ಒಂದು ರಾಡಿ ನೋಡಿ ನಿಂದು. ಸ್ಕೂಲ್ ಬಿಟ್ಟದ್ದಲ್ದ ಮತ್ತಿಲ್ಲಿ ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ. ಅವ್ರಿಕಾಳು ಹೆಂಗಲ್ಲ ಮಾರೋದು ನಾವು? ಹಾಂ, ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ ಅಂತ ಅಂದಿ ಅಂದ್ರೆ ಇನ್ನೊಂದು ಎರಡು ಕೆ ಜಿ ಅಷ್ಟು ಅದು ದೌಡ್ ಮಾರ್ಕೊಂಡು ಮನೆಗೆ ಹೋಗಿ ಊಟ ಮಾಡೋಣ ಅಂತ ಅಂದ್ರೆ ಬರೀ ಇದನ್ನ ಮಾಡ್ತೀನಿ ನೋಡು. ಹಾಂ, ಮನೆಗೆ ಯಾರಿರೋ ಅಂತಂದು ಹೇಳಿದ್ದೆ ನಿನಗೆ.
ಆಯ್ತು ಬಿಡಜ್ಜಿ, ಇವತ್ತು ಅದನ್ನೇ ಹೇಳ್ಬೇಡ ನೀನು, ಇನ್ನೊಂದ್ಸರಿ ನಾ ಬಿಡಂಗಿಲ್ಲ ಆತ.
ಹೈ ಸಾವಿತ್ರಂದು ಅಕ್ಕ, ಹೆಂಗೆ ಅವ್ರಿಕಾಳು ಕೊಟ್ಟಿದ್ದೀರಾ ನೀವು? ಹೆಂಗೆ ಕೆ ಕಿಲೋ? ಬಾರ್ವಾ ಪಾತಿ, ನೀನು ಬೇಕು ಸಾಲದಾಗಿದ್ದಿ. ಅವ್ರಿಕಾಳು ಚಿಕನ್ ಮಟನ್ ಮಾಡ್ತಿರಲ್ಲೇ, ಒಂದು ಒಂದು ದಿವಸ ಅವ್ರಿಕಾಳು ಹಾಕಿ ಮಾಡು, ಬೋಟಿ ಗೀಟಿ ಭಾಳ ರುಚಿ ಆಕತ್ ನೋಡು, ತಗೋಬಾ ಒಂದು ಕಿಲೋ. ಅರವತ್ತು ರೂಪಾಯಿ ಕಿಲೋ ನೋಡಿ ಕೊಟ್ಟಿರೋದು. ಅಲ್ಲ ಸಾವಿತ್ರಂದು ಅಕ್ಕ, ನೀವು ಇವಾಗ ನಾವು ಲತಾಂದು ಕೇಳಿದ್ವಿ, ಅವರು ಐವತ್ತು ರೂಪಾಯಿಗೆ ಕಿಲೋ ತೊಗೊಂಡಿದ್ದಾರಂತೆ, ನೀವು ನಮ್ಮದಕ್ಕೆ ಅರವತ್ತು ರೂಪಾಯಿಗೆ ಕಿಲೋ ಹೇಳ್ತೀರಿ. ಆಕಿ ಹೇಳೇ ಬಿಟ್ಲೇನು ನಿನಗೆ? ಹ್ಞೂ ಮತ್ತೆ ಬಾ ತಗೋಬಾ. ಹಾಂ, ನಿನಗೂ ಐವತ್ತು ರೂಪಾಯಿದಂಗೆ ಹಾಕೊಡ್ತಾನೆ, ತಗೋಬಾ. ಇನ್ನು ಎರಡು ಕಿಲೋ ಐತೆ ನೋಡು. ಒಂದು ಕಿಲೋ ಬೇಕಾ ಎರಡು ಕಿಲೋ ಬೇಕಾ ತಗೋಬಾ. ನಮ್ಮದಕ್ಕೆ ಒಂದು ಕಿಲೋ ಸಾಕು ಸಾವಿತ್ರಂದು ಅಕ್ಕ, ನಮಗೆ ಎರಡು ಕಿಲೋ ಬೇಡ, ಮತ್ತೆ ಬೇಕಂದರೆ ತೊಗೊಂತೀವಿ ನಾವು ನಿಮ್ಮಂತೆಲೆ. ಹಾಂ ಆಯ್ತು ಬಿಡವ, ಎಷ್ಟು ಬೇಕಷ್ಟೇ ತಗೋಬಾ. ಇಲ್ಲೇ ಪಾಪ ಇದನ್ನು ಕೊಡೋ. ನೀವು ತಗೋದು ಬೇಡ ಸಾವಿತ್ರಂದು ಅಕ್ಕ, ನಮ್ಮದಕ್ಕೆ ಹಾಗೆ ಕೊಡ್ರಿ. ಆಯ್ತು ನೋಡು, ಒಂದು ಕಿಲೋದಷ್ಟು ಕೊಟ್ಟೇನಿ, ಇನ್ನೊಂದು ಕಿಲೋ ಉಳ್ದೈತಿ. ಗೌಡ್ರು ಅದಾರೇನು? ಹ್ಞೂ ಅದಾರ, ಕಳಿಸ್ತೇನೆ ನಿಂದ್ರ, ದುಡ್ಡು ಅವ್ರ ಕೈಗೆ ಕೊಟ್ಟು ಕಳಿಸ್ತೇನೆ ನೋಡು.
ಅಜ್ಜಿ ತೂಗ್ಲಿಲ್ದಂಗ ಅದು ಹೆಂಗ್ ಕೊಟ್ಟಿಜ್ಜಿ ಒಂದು ಕೆ ಜಿ ಅಷ್ಟು ನೀನು?
ಇಲ್ಲ ಕಣಪ್ಪ, ಗೊತ್ತಾಗ್ಬಿಡ್ತೈತೆ ಅದು ಒಂದು ಕೆ ಜಿ ಅಷ್ಟು ಇಡು ಗೊತ್ತಾಗತ್ತಲ್ಲ, ಹಾಗಾಗಿ ಕೊಟ್ನಿ.
ಏನವ ಸಾವಿತ್ರಕ್ಕ, ಅವ್ರಿಕಾಳು ಮಾರಕತ್ತೇನು? ಪಾತಿಮವ್ವ ಹೇಳಿದ್ಲು ಬಂದು ಈಗ ಅವ್ರಿಕಾಳು ಚಲೋ ಅದ ನೋಡು ಅಂತಂದು, ಹಂಗಾಗಿ ಬನ್ನಿ ರೊಕ್ಕ ಕೊಟ್ಟಾಳ ನೋಡು ತಗೋ. ತಗೊಳಪ್ಪ ಗುಂಡ, ನೀ ಬಂದೇನೋ ನಿಮ್ಮ ಅಜ್ಜಿ ಕೂಡ?
ಹಾ ನಾನು ಬಂದೇನಿ.
ಲೇ ಪಾಪ, ರೊಕ್ಕ ಹುಷಾರ್ಲಿ ಇಟ್ಕೊಳಪ್ಪ, ಬೀಳ್ಸ್ಕೊಂಡು ಕೊಡಿ, ಇಲ್ಲ ನಮ್ಮ ಪರಸ್ನಾಗ ಇಟ್ಕೊಳ್ಳೇನು ಒಳಗ?
ಬ್ಯಾಡ ಅಜ್ಜಿ, ನಾ ಇಟ್ಕಂತೀನಿ ತಗ, ನೀ ಬುಟ್ಟಿ ಹೊತ್ಕಂಡಿ.
ಬಾರಣ, ನಾನು ನೀನು ಅವ್ರಿಕಾಳಿಗೆ ಇಷ್ಟ ಅಲ್ಲ, ಮತ್ತು ಗೌಡ್ತಮ್ಮ ಹೇಳಾಕತ್ತಿದ್ಲು ಅವತ್ತು ಅವ್ರಿಕಾಳು ನಿಮ್ಮ ಗೌಡ್ರಿಗೆ ಭಾಳ ಇಷ್ಟ ಆಕತ್ವಾ ನಿಮ್ಮ ಅಣ್ಣಗ ಅಂತಂದು, ಹಂಗಾಗಿ ಮತ್ತೆ ಬಂದಿದ್ನೆಲ್ಲ ಒಂದು ಕಿಲೋ ಕೊಟ್ಟು ಹೋದ್ರಾತ ಅಂತಂದು ಬನ್ನಿ. ಒಂದು ಕಿಲೋ ತಗೊಳ್ಳೋಣ, ಅರವತ್ತು ರೂಪಾಯಿ ಕಿಲೋ ಕೊಟ್ಟೇನಿ.
ಅರವತ್ತು ರೂಪಾಯಿ ಕಿಲೋ ಭಾಳ ಆಯ್ತು ಬಿಡವ. ಪ್ಯಾಟೆಗೆಲ್ಲ ಐವತ್ತು ರೂಪಾಯಿ ಕೊಟ್ಟಾರ, ಅರವತ್ತು ರೂಪಾಯಿ ಹೇಳ್ತೀಯಲ್ಲ ನೀನು.
ಹ್ಞೂ ಆಯ್ತು ತಗೊಳಪ್ಪ, ನಿನಗೇನು ಕಡಿಮೆ ಕೊಡೋದು, ಎಲ್ಲರಿಗೂ ಐವತ್ತು ರೂಪಾಯ್ದಂಗೆ ಕೊಟ್ಟೇನಿ, ಇನ್ನು ಒಂದು ಕಿಲೋ ಉಳ್ದೈತೆ ನೋಡು, ತಗೊಂಡೋಗು.
ಅಜ್ಜಿ ಇದನ್ ದುಡ್ಡು ನಾನು ನನ್ನ ಪರಸ್ನಾಗ ಇಟ್ಕಂತೀನಿ ತಗ, ಪ್ಯಾಂಟಿನ ಜೇಬ್ನಾಗ.
ಒಂದು ಕಿಲೋ ಅದಾವೇನವ ಇವು?
ಇನ್ನೂ ಜಾಸ್ತಿನ ಅದು ತಗೊಳ್ಳೋಣ, ಲಾಸ್ಟಿಗೆ ಸ್ವಲ್ಪ ಜಾಸ್ತಿನೇ ಇದ್ವಲ್ಲ, ಮತ್ತೇನು ತೂಕ ಹಾಕೋದು ಅಂತ ಹಂಗೆ ಕೊಟ್ನಿ. ಮತ್ತೆ ತಗೊಂಬನ್ನಿ ಅಂದರೆ ಹೇಳ್ತಾನೆ ತಗೋ.
ತೊಗೊಂಬಂದಿ ಅಂದ್ರೆ ಮನೆ ಕೊಟ್ಟು ಹೋಗಿರೋ, ರೊಕ್ಕ ಕೊಟ್ಟು ಹೋಗಿರ್ತಾನೆ. ಈಗ ಪಾತಿಮನ್ ಕೊಟ್ಟಿದ್ನಲ್ಲ, ಅದ್ರಾಗ ಐವತ್ತು ರೂಪಾಯಿ ಜಾಸ್ತಿನ ಕೊಟ್ಟಾನ ನೋಡು. ನಂದು ಒಂದು ಕೆ ಜಿ ಅಷ್ಟು ತೊಗೊಂಡಾನಿ.
ಹ್ಞೂ ಆಯ್ತಣ್ಣ.
ಅಜ್ಜಿ ಎಲ್ಲ ಮಾರೋದಾತಲ್ಲ, ಹೋಗೋಣ ಮನೆಗೆ.
ಲೇ ಪಾಪ, ತಕಡಿ ಇಟ್ಕಾದ್ನ ನೀಟಾಗಿ. ಹಾಯ್ ಹಲೋ ಸ್ನೇಹಿತರೆ, ಇವತ್ತಿನ ಕತೆ ನಿಮಗೆ ಹೆಂಗೆ ಅನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ.
ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಕೊಡ್ರಿ, ಶೇರ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.